69ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸ್ವಪ್ನ ಬುಕ್ ಹೌಸ್ 69 ಲೇಖಕರ ಕೃತಿಗಳ ಬಿಡುಗಡೆ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿಂದು ಹಮ್ಮಿಕೊಂಡಿತ್ತು. ಹಿರಿಯ ಸಾಹಿತಿ ನಾಡೋಜ ಡಾ. ಹಂಪ ನಾಗರಾಜಯ್ಯ ಕಾರ್ಯಕ್ರಮ ಉದ್ಘಾಟಿಸಿದರು. ರಾಜ್ಯಸಭಾ ಸದಸ್ಯೆ ಹಾಗೂ ಲೇಖಕಿ ಡಾ. ಸುಧಾಮೂರ್ತಿ ಪುಸ್ತಕಗಳನ್ನು ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ಹಿರಿಯ ಸಾಹಿತಿ professor Mallepuram G Venkatesh, doctor Byramangala Ramegowda, Swapna book ಹೌಸ್ನ ನಿತಿನ್ ಶಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಡಾ. ಹಂಪ ನಾಗರಾಜಯ್ಯ, ಮಹಿಳೆಯರಿಗೆ ಹೆಚ್ಚಿನ ಗೌರವವನ್ನು ನೀಡುವುದು ನಮ್ಮ ಸಂಸ್ಕೃತಿ. ಆದರೆ ಮಹಿಳೆಯರನ್ನು ನಿಂದಿಸುವುದು, ಅವಮಾನಿಸುವ ಕೆಲಸವನ್ನು ಎಲ್ಲ ಲೇಖಕರು ಖಂಡಿಸಬೇಕು. ಮಹಿಳೆಯರನ್ನು ಸಮಾಜದಲ್ಲಿ ಯಾವ ರೀತಿ ನೋಡಬೇಕು ಎನ್ನುವ ಬಗ್ಗೆ ತಿಳುವಳಿಕೆ ಮೂಡಿಸುವ ಅಗತ್ಯವಿದೆ ಎಂದರು.
ನಾನು ತಗೊಂಬರ್ತೀನಿ ಅಂತ ಅವರು ಇವ್ರಿಗೆ ಬಾಡಿ ಗಾರ್ಡುಗಳು ಕಾಯ್ತಾ ಇದ್ದಾರೆ ಇವ್ರ ಲಗೇಜ್ ತಗೊಂಡೋಗೋಕ್ಕೆ. ನನ್ನ ಲಗೇಜು ಅಕ್ಕ ತಗೊಂಡು, ಏನಮ್ಮ ಇದು, ಏನಿದು, ಎಂಥ ಸಂಸ್ಕೃತಿ ಇದು?
ಡಾ. ಸುಧಾಮೂರ್ತಿ, ಕನ್ನಡ ಭಾಷೆಗೆ 2000ಕ್ಕೂ ಅಧಿಕ ವರ್ಷಗಳ ಇತಿಹಾಸವಿದೆ. ಭಾಷೆಯನ್ನು ರೂಢಿಸಿಕೊಂಡಾಗ, ಕನ್ನಡ ಪುಸ್ತಕಗಳನ್ನು ಕೊಂಡು ಓದಿದಾಗ ಭಾಷೆ ಮತ್ತಷ್ಟು ಬೆಳವಣಿಗೆಗೆ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಕನ್ನಡ ಬರೀ ಆಡು ಭಾಷೆ ಆಗುತ್ತೆ. ನೀವು ಮಕ್ಕಳ ಜೊತೆ ಕೂತ್ಕೊಂಡು ಕನ್ನಡ ಓದಲಿಲ್ಲ ಅಂದರೆ it's mummy's language ಅಂದ್ಬಿಡ್ತಾರೆ ಮುಂದೆ. ನೀವು ಹೇಳ್ಕೊಡ್ಲಿಲ್ಲ ಅಂತಂದರೆ ಕನ್ನಡದ ಬೇರುಗಳಲ್ಲೇ ಮುರುಟಿ ಹೋಗುತ್ತೆ. ನಿಮಗೆ ಒಂದು ವಿಶೇಷವಾದ ಜವಾಬ್ದಾರಿ ಇದೆ. ಅದಕ್ಕೆ ದಯವಿಟ್ಟು ಮನೆಯಲ್ಲಿ ಮಕ್ಕಳ ಜೊತೆ ಕನ್ನಡದಲ್ಲಿ ಮಾತಾಡ್ರಿ.
ಮಲ್ಲೇಪುರಂ ಜಿ ವೆಂಕಟೇಶ್, ಡಾ. ಸುಧಾಮೂರ್ತಿ, ಸುನಂದಾ ಕುಲಕರ್ಣಿ ಅವರ ಕೃತಿಗಳನ್ನು ಓದಿದಾಗ ಅವರಲ್ಲಿ ಜಿಪಿ ರಾಜರತ್ನಂ, ಪಂಜೆ ಮಂಗೇಶ್ವರರಾಯರು ಸೇರಿದಂತೆ ಹಲವು ಮಹನೀಯರ ಕೃತಿಗಳನ್ನು ಓದಿದಷ್ಟು ಸರಳ ಸುಲಭವಾಗಿ ಅರ್ಥವಾಗಲಿದೆ. 69 ಲೇಖಕರು ವಿಭಿನ್ನ ಆಯಾಮದಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ ಎಂದರು.
ಅದರ ಬಗ್ಗೆ ನಮ್ಮ ತಿಳುವಳಿಕೆ ವಿಸ್ತಾರ ಮಾಡ್ಕೋಬೇಕು ಅಂತ ಹೇಳಿದ್ರೆ ಶಾಸ್ತ್ರಿಗಳ ಬರಹಗಳಿಗೆ ಹೋಗೋದು ಅನಿವಾರ್ಯ ಮತ್ತು ಅಗತ್ಯ.
ಬೈರಮಂಗಲ ರಾಮೇಗೌಡ ಪುಸ್ತಕ ಹಬ್ಬವನ್ನು ಆಚರಿಸುವ ಮೂಲಕ ಲೇಖಕರಿಗೆ ಪ್ರೋತ್ಸಾಹ ನೀಡುತ್ತಿರುವ ಕೆಲಸ ಶ್ಲಾಘನೀಯ ಎಂದರು.
ಕನ್ನಡದ ಮಾರಾಟಗಾರರ, ಕನ್ನಡದ ಪ್ರಕಾಶಕರ ಹೆಮ್ಮೆಯ ಒಂದು ಉದ್ಯಮವಾಗಿ ಅದು ರೂಪುಗೊಂಡಿರುವಂಥದ್ದು ನಿಜಕ್ಕೂ ಕೂಡ ಹೆಮ್ಮೆ ಪಡಬೇಕಾದಂಥ ಒಂದು ಸಂಗತಿ.